Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ಮಾರ್ಕೆಟ್ ಒಂದು ಈ ಝೋನ್ ಅಲ್ಲಿ ಇತ್ತು. ಆಗ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಈ ಒಂದು ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಲಿ ಈ ಒಂದು ರೆಡ್ ಝೋನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ನಾವು 22,600 ವರೆಗೂ ನಮ್ಮ ಟಾರ್ಗೆಟ್ ಇಡಬಹುದು ಅಂದಿದ್ದೆ. ಜೊತೆಲಿ 22,600 ಕಿಂತ ಮೇಲೆ ನಾನು ನನ್ನ ಪೊಸಿಷನ್ ನ ಹೋಲ್ಡ್ ಮಾಡಲ್ಲ ಅಂತ ಕೂಡ ಹೇಳಿದ್ದೆ. ನೋಡಿ, ಎಕ್ಸಾಕ್ಟ್ ಆಗಿ ಅಲ್ಲಿಂದನೇ ಒಂದು ರಿವರ್ಸಲ್ ಆಗಿದೆ. ಅಂದ್ರೆ ಜಸ್ಟ್ 8 ಪಾಯಿಂಟ್ಸ್ ಕಡಿಮೆ ನಮ್ಮ ಈ ಲೆವೆಲ್ಗೆ, 22,600 ಲೆವೆಲ್ಗೆ. ಓಕೆ, ಅಲ್ಲಿಂದ ನೋಡಿ ರಿವರ್ಸ್ ಆಗಿ ಇದೇ ಒಂದು ನಮ್ಮ ಝೋನ್, ರೆಡ್ ಝೋನ್ ಏನಿದೆಯಲ್ವಾ, ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂಡು ಮಾರ್ಕೆಟ್ ಅಲ್ಲಿ ಕ್ಲೋಸ್ ಕೊಟ್ಟಿದೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ವರ್ಕ್ ಆಗಿದೆ ಅಂತ. ನನ್ನ ಬೆಳಗಿನ ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ಯಾರು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಲಾಸ್ಟ್ 30 ಡೇಸ್ ಇಂದ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀವಿ. ಓಕೆ, ಡೈಲಿ 2 ವಿಡಿಯೋಸ್ ನ, ಲೈವ್ ಮಾರ್ಕೆಟ್ ಆಗಿ ಪೋಸ್ಟ್ ಮಾರ್ಕೆಟ್. ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿರ್ತೀವೋ ಅದೇ ತರ ನಮ್ಮ ಮಾರ್ಕೆಟ್ ವರ್ಕ್ ಆಗುತ್ತೆ. ಜೊತೆಲಿ ನಮ್ಮ ಝೋನ್ಗಳನ್ನ ಸಪೋರ್ಟ್ ಆಗಿ ತಗೊಂಡು ವರ್ಕ್ ಆಗ್ತಿದೆ. ಸೊ ಎಷ್ಟು ಪರ್ಫೆಕ್ಟ್ ಆಗಿ ಈ ಝೋನ್ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಓಕೆನಾ? ಸೊ ಈಗ ನಾವು ನಮ್ಮ ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ನೀವು ಇಲ್ಲೂ ಕೂಡ ಹೇಳಿದ್ದೆ, ಈ ಒಂದು ಪೊಸಿಷನ್ ಅಲ್ಲಿ ಇತ್ತು ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ. ಸೊ ಇಲ್ಲಿಂದ ಕೆಳಗಡೆ ಇಲ್ಲಿವರೆಗೂ ಬರುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ದೆ. ಸೊ ಇಲ್ಲೇನಾದ್ರೂ ಹೋಲ್ಡ್ ಮಾಡಿ ನಮಗೆ ಒಂದು ರಿವರ್ಸಲ್ ಸಿಗ್ನಲ್ ಕೊಟ್ರೆ ನಾವು ಆ ಒಂದು ಡೈರೆಕ್ಷನ್ ಅಲ್ಲಿ ಟ್ರೇಡ್ ಮಾಡಬಹುದು ಅಂದಿದೆ. ಜೊತೆಲಿ ಇದನ್ನೇನಾದ್ರೂ ಒಂದು ಬ್ರೇಕ್ಔಟ್ ಕೊಟ್ರೆ ಒಂದು ಡೌನ್ ಸೈಡ್ ಟ್ರೇಡ್ ಮಾಡಬಹುದು ಅಂದಿದೆ. ನೋಡಿ, ಮಾರ್ಕೆಟ್ ಇವತ್ತು ಎಕ್ಸಾಕ್ಟ್ ಆಗಿ ಇಲ್ಲಿ ಸಪೋರ್ಟ್ ತಗೊಂತು, ಅಪ್ ಟು ಇಲ್ಲಿವರೆಗೂ ಬಂತು. ಇದನ್ನ ಮತ್ತೆ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಇಲ್ಲಿ ಬ್ರೇಕ್ಔಟ್ ಕೊಡ್ತು, ಬಟ್ ಸಸ್ಟೈನ್ ಆಗಿಲ್ಲ. ಮತ್ತೆ ಕೆಳಗಡೆ ಬಂದು ನೋಡಿ ಇದನ್ನೇ ಹೋಲ್ಡ್ ಮಾಡಿ ಕೆಳಗಡೆ ಬಂದು ಇದೇ ನಮ್ಮ ಒಂದು ಝೋನ್ ಅಲ್ಲಿ ಸಪೋರ್ಟ್ ತಗೊಂಡು ಕ್ಲೋಸ್ ಆಯ್ತು ಮಾರ್ಕೆಟ್ ಅಲ್ವಾ. ಸೊ ನೋಡಿ ಇಲ್ಲೂ ಕೂಡ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ನಾವು ಒಂದು 3 to 4 years ಏನು ಸ್ಪೆಂಡ್ ಮಾಡಿದೀವಲ್ವಾ ಈ ಒಂದು ಟೂಲ್ ರೆಡಿ ಮಾಡೋಕ್ಕೆ, ಸೊ ಈಗ ನಮಗೆ ಅದು ರಿವಾರ್ಡ್ ಕೊಡ್ತಿದೆ, ತುಂಬ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ. ಇದನ್ನ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಓಕೆ, ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕನ್ನಡಿಗರಿಗೂ ನಮ್ಮ ಶೇರ್ ಮಾರ್ಕೆಟ್ ನಾಲೆಜ್ನ ಕಲಿಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಓಕೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ್ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಬೇಡದಿರೋ ವಿಡಿಯೋಗಳು ನೋಡ್ತೀರಾ, ಹಾಗೆ ರೀಲ್ಸ್ಗಳು ನೋಡ್ತೀರಾ, ಅದರಲ್ಲಿ ನೀವು ಟೈಮ್ನ ವೇಸ್ಟ್ ಮಾಡೋ ಬದಲು ಈ ತರ ಒಂದು ಕಲಿಯೋಕೆ ಟೈಮ್ನ ಇನ್ವೆಸ್ಟ್ ಮಾಡಿ. ಅವಾಗ ನಿಮಗೆ ಯಾವ್ದಿಲ್ಲ ಅಂದ್ರೂ ನೀವು ಇದನ್ನ ಕಲ್ತ್ಕೊಂಡ್ರೆ ನಿಮ್ಗೆ ಒಂದಿನ ಇದು ನಿಮಗೆ ಧೈರ್ಯ ಕೊಡುತ್ತೆ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ಬೋದು ಅಂತ. ಹಾಗೆ ನಮ್ಮ ಈ ಒಂದು ಟೂಲ್ ದೊಡ್ಡ ಬೆನಿಫಿಟ್ ಏನಂದ್ರೆ, ಇದು ಬರೀ ಇಂಟ್ರಾಡೇಗೆ ಮಾತ್ರ ವರ್ಕ್ ಆಗಲ್ಲ. ಓಕೆ, ನಿಮಗೆ ಸ್ವಿಂಗ್ ಟ್ರೇಡಿಂಗ್ ವರ್ಕ್ ಆಗುತ್ತೆ, ಜೊತೆಯಲ್ಲಿ ಲಾಂಗ್ ಪೊಸಿಷನ್ಗೆ ವರ್ಕ್ ಆಗುತ್ತೆ. ಸೊ ಎಲ್ಲದಕ್ಕೂ ವರ್ಕ್ ಆಗುತ್ತೆ. ನೀವು ಈ ಒಂದು ಟೂಲ್ನ ಸೆಟ್ಟಿಂಗ್ಸ್ಗೆ ಹೋದ್ರೆ ನೀವು ಅಲ್ಲಿ ನೀವು ಜಸ್ಟ್ ಸೆಟ್ಟಿಂಗ್ಸ್ ಅಲ್ಲಿ 1 ಡೇ ಅಥವಾ 3 ಮಂತ್ಸ್ ಅಥವಾ 1 ಮಂತ್ ಅಂತ ನೀವು ಟೈಮ್ ಚೇಂಜ್ ಮಾಡಿದ್ರೆ ಈ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆ ಟೈಮ್ಗೆ ಪ್ರಕಾರ ನಿಮಗೆ ಡ್ರಾ ಮಾಡುತ್ತೆ. ಸೊ ತುಂಬಾ ಅಕ್ಯುರೇಟ್ ಆಗಿ ವರ್ಕ್ ಆಗುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಯಲ್ಲಿ ನಮಗೆ ಈ ಡೈರೆಕ್ಷನ್ಗಳು ನೋಡೋಕೆ ವೇವ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀವಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸಬ್ರು ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಸೊ ನಮ್ಮ ಎಲ್ಲ ವಿಡಿಯೋಸ್ ಅಪ್ಡೇಟು ಟೆಲಿಗ್ರಾಮ್ ಅಲ್ಲಿ ಕೂಡ ಬರ್ತಾ ಹೋಗುತ್ತೆ. ಜೊತೆಯಲ್ಲಿ ಲೈವ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ್ದನ್ನ ಸಪೋರ್ಟ್ ಆಗಿ ತಗೊಂತಿದೆ ಅನ್ನೋದನ್ನ ನಿಮಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. Okay, thank you very much guys.